ಓಕೆ, ಈ ಸಮಯದಲ್ಲಿ ಹೋದ ವಾರ ನಾವು ಧ್ಯಾನ ಮಾಡಿದಂಥ ವಾಕ್ಯ ಯಾವುದಾಗಿತ್ತು ಯಾರಾದ್ರೂ ನೆನಪು ಮಾಡ್ತೀರಾ? ಹೋದವಾರ ಯಾವ ವಿಷಯದ ಕುರಿತಾಗಿ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಮಾತಾಡಿದ್ರು? ಕಳೆದ ಎರಡು ವಾರಗಳಿಂದ ಒಂದು ಸಂದೇಶವನ್ನು ನಾವು ಕೇಳ್ತಾ ಬರ್ತಾ ಇದ್ದೇವೆ. ಮನುಷ್ಯರಾಗಿರ್ತಕ್ಕಂಥ ನಮ್ಮ ಜೀವಿತದಲ್ಲಿ ಮಾನಸಾಂತರ ಎನ್ನುವಂಥದ್ದು ಬಹಳ ಮುಖ್ಯ ಎಂಬುದಾಗಿ. ಹಲ್ಲೆಲೂಯಾ. ಮಾನಸಾಂತರದ ಜೀವಿತ ಉಳ್ಳವರಾಗಿ ನಾವು ಇರುವಾಗ ಅದರ ಒಂದು ಮಹತ್ವದ ಕುರಿತಾಗಿ ನಾವು ನೋಡ್ತಾ ಬಂದಂಥವರಾಗಿದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಮಾನಸಾಂತರ ಎನ್ನುವಂಥದ್ರ ಕುರಿತಾಗಿ ನಾವು ನೋಡುವಾಗ ಅದು ಅನುಕಂಪದಿಂದ ಕೂಡಿರ್ತಕ್ಕಂಥ ಒಂದು ಜೀವಿತವಾಗಿ, ಮಾನಸಾಂತರ ಎನ್ನುವಂಥದ್ದು ಅದು ಕರುಣೆ ಎನ್ನುವಂಥದ್ದು ಒಬ್ಬ ಮನುಷ್ಯನಲ್ಲಿ ಉಕ್ಕಿ ಬರುವಂಥ ಒಂದು ಸ್ಥಿತಿಯಾಗಿ, ಮಾನಸಾಂತರ ಎನ್ನುವಂಥದ್ದು ಪರಿಪೂರ್ಣವಾಗಿ ದೇವರ ಕಡೆಗೆ ತಿರುಗಿಕೊಳ್ಳುವಂಥ ಒಂದು ಜೀವಿತ ಉಳ್ಳದ್ದಾಗಿ, ಮಾನಸಾಂತರ ಎನ್ನುವಂಥದ್ದು ಪರಿಪೂರ್ಣ ಪಶ್ಚಾತ್ತಾಪದಿಂದ ಕೂಡಿದ ಒಂದು ಜೀವಿತವಾಗಿ ಇರುತ್ತೆ ಪ್ರಿಯರೇ. ಆ ಮಾನಸಾಂತರದ ಜೀವಿತವನ್ನು ಜೀವಿಸಿರ್ತಕ್ಕಂಥ ಭಕ್ತರ ಜೀವಿತದಲ್ಲಿ ಅವರು ಹೊಂದಿಕೊಂಡಿರ್ತಕ್ಕಂಥ ಮೇಲುಗಳು, ಅವರ ಜೀವಿತದಲ್ಲಿ ಆದಂಥ ಬದಲಾವಣೆಗಳು, ಆಶೀರ್ವಾದಗಳನ್ನು ನಾವು ನೋಡ್ತಾ ಬರ್ತಾ ಇದ್ದೇವೆ. ಯಾಕಂದರೆ ಪ್ರತಿಯೊಬ್ಬ ದೇವರ ಮಕ್ಕಳ ಜೀವಿತದಲ್ಲಿ ಮಾನಸಾಂತರವಿರಲಾರ್ದೆ ಹೋದರೆ ನಾವು ಏನಾಗೋದಕ್ಕೆ ಸಾಧ್ಯ ಇಲ್ಲ ರೀ, ದೇವರ ಸನ್ನಿಧಾನದಲ್ಲಿ ಸ್ಥಿರವಾಗಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಮಾನಸಾಂತರ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂಥ ಒಂದು ಅಂಶವಾಗಿ ನಾವು ನೋಡ್ತಾ ಬಂದಿದ್ದೇವೆ. ಹೋದ ವಾರ ಅಲ್ಲದೆ ಆ ಕಡೆ ವಾರ ನಾವು ನೋಡಿದ್ವಿ ಮಾನಸಾಂತರದ ಒಂದು ವಿಷಯವಾಗಿ ಏನೆಂಬುದಾಗಿ, ಮಾನಸಾಂತರ ನಮ್ಮ ಜೀವಿತದಲ್ಲಿ ಮಾಡುವಂಥ ಕಾರ್ಯ ಏನೆಂಬುದಾಗಿ ನೋಡಿದ್ವಿ ನಾವು. ನೆನಪು ಮಾಡ್ರಿ ನೋಡೋಣ. ದೇವ್ರ ವಾಕ್ಯ ಮರಿಬಾರ್ದು ಅಂತಂದ್ರೆ ಅದನ್ನೇ ನಾವೇನು ಮಾಡ್ತೀವಿ, ಮರಿತೀವಿ. ಹಲ್ಲೆಲೂಯಾ. ಹೋದ ವಾರದ ನೆನಪು ಮಾಡ್ರಿ. ಹೋದ ವಾರ ಏನಿತ್ತು? ಆ ಫಲಗಳನ್ನು ಉಂಟು ಮಾಡುತ್ತೆ ಎಂಬುದಾಗಿ. ಯಾವ್ದ್ರಿ? ಮಾನಸಾಂತರ ಎನ್ನುವಂಥದ್ದು ಏನು ಮಾಡುತ್ತೆ? ಫಲಗಳನ್ನು ಉಂಟು ಮಾಡುತ್ತೆ. ಮಾನಸಾಂತರ ಎನ್ನುವಂಥದ್ರ ಕುರಿತಾಗಿ ನಾವು ನೋಡಿದಾಗ ಅದು ನಮ್ಮನ್ನ ಏನು ಮಾಡುವಂಥದ್ದಾಗಿದೆ? ಪಾಪ ಪರಿಹಾರದ ಒಂದು ಸ್ಥಿತಿಯ ಕಡೆಗೆ ನಮ್ಮನ್ನು ನಡೆಸುವಂಥ ಒಂದು ಸಂಗತಿಯಾಗಿ ಅದು ನಮ್ಮ ಬಾಳಲ್ಲಿ ಏನು ಮಾಡುತ್ತೆ ರೀ, ಕಾಣಿಸುವಂಥದ್ದಾಗಿದೆ ಪ್ರಿಯರೇ. ಮಾನಸಾಂತರ ಎನ್ನುವಂಥದ್ದು ಅದು ದೀನತ್ವಕ್ಕೆ ನಡೆಸುವಂಥದ್ದು ಮಾತ್ರವಲ್ಲ, ಅದು ನಮ್ಮ ಜೀವಿತದಲ್ಲಿ ಕೇಡನ್ನ ಬರಮಾಡದ ಹಾಗೆ ನಡೆಸುವಂಥದ್ದು ಮಾತ್ರವಲ್ಲ, ಹೊಸಬರಾಗಿ ನಾವು ನಡೆದುಕೊಳ್ಳುವಂತೆ ಮಾಡುತ್ತೆ, ಫಲಗಳನ್ನು ಉಂಟು ಮಾಡುತ್ತೆ. ಪಾಪ ಪರಿಹಾರದ ಕಡೆಗೆ ಅದು ಮಾನಸಾಂತರ ಎನ್ನುವಂಥದ್ದು ಏನು ಮಾಡುತ್ತೆ, ನಡೆಸುತ್ತೆ ಎಂಬುದಾಗಿ ನಾವು ನೋಡಿದಂಥವರಾಗಿದೆ. ಈ ಸಮಯದಲ್ಲಿ ಆರನೇ ಅಂಶವನ್ನು ನಾವು ನೋಡೋಣ. ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಈ ಸಮಯದಲ್ಲಿ ಓದಿಕೊಳ್ಳೋಣ. ಮಾನಸಾಂತರ ನಮ್ಮನ್ನ ನೀತೀಕರಣದ ಕಡೆಗೆ ನಡೆಸುತ್ತೆ. ಹದಿನೆಂಟನೇ ಅಧ್ಯಾಯ ಹದಿಮೂರು ಹದಿನಾಲ್ಕು ವಚನಗಳನ್ನು ಓದಿಕೊಳ್ಳೋಣ. ಶ್ರೀ ಮಾರ್ಕನ್ ಬರೆದ ಸುವಾರ್ತೆ ಹದಿನೆಂಟು ಹಾಂ ಓದಿ.
ಆದರೆ ಆದರೆ ಆ ಸುಂಕದವನು
ಆದರೆ ಆ ಸುಂಕದವನು ದೂರದಲ್ಲಿ ನಿಂತು ಆಕಾಶದ ಕಡೆಗೆ ಕಣ್ಣೆತ್ತಿ
ದೂರದಲ್ಲಿ ನಿಂತು ಆಕಾಶದ ಕಡೆ ಕಣ್ಣೆತ್ತಿ ನೋಡುವುದಕ್ಕೆ.
ಮನಸ್ಸಿಲ್ಲದೆ
ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನ ಬಡಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು.
ಎದೆಯನ್ನು ಬಡುಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನನ್ನು ಮ- ತನ್ನ ಮನೆಗೆ ಹೋದನು.
ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು. ಆ ಫರಿಸಾಯನು ಅಂತವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ ಎಂಬುದಾಗಿ.
ಫರಿಸಾಯನು ಅಂತವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ.
Hallelujah, praise Lord. ಈ ನಾವು ನೋಡ್ತಾ ಇದ್ದೇವೆ, ಮಾನಸಾಂತರದ ಒಂದು ಜೀವಿತ ನೀತೀಕರಣದ ಕಡೆಗೆ ನಮ್ಮನ್ನು ಏನು ಮಾಡುವಂಥದ್ದಾಗಿದೆ ರೀ, ನಡೆಸುವಂಥದ್ದಾಗಿದೆ. ನೀತಿ ನಮ್ಮಲ್ಲಿ ಬರುವುದಕ್ಕೆ ಅದು ಪ್ರಮುಖವಾದಂಥ ಪಾತ್ರವನ್ನು ಮಾನಸಾಂತರ ಎನ್ನುವಂಥದ್ದು ತೋರಿಸುತ್ತೆ ಪ್ರೇರಿ. ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಇಬ್ಬರು ವ್ಯಕ್ತಿಗಳು ಏನಂತೆ, ಅವ್ರು ಪ್ರಾರ್ಥನೆ ಮಾಡೋದಕ್ಕಾಗಿ ಎಲ್ಲಿಗೆ ಹೋದ್ರಿ? ದೇವಾಲಯಕ್ಕೆ ಹೋದ್ರು. ಹಲ್ಲೆಲೂಯಾ. ಆ ಇಬ್ಬರ ವ್ಯಕ್ತಿಯ ಜೀವಿತದಲ್ಲಿ ಇಬ್ಬರು ನೋಡೋದಕ್ಕೆ ಬಹಳ ಒಳ್ಳೆಯವರಾಗಿ ಕಾಣಿಸ್ತಾ ಇರ್ಬೋದು, ಆದ್ರೆ ಅವರ ಮನಸ್ಸಿನಲ್ಲಿ ಅವರ ಹೃದಯದ ಒಂದು ಸ್ಥಿತಿ ಏನಾಗಿದೆ ಇಲ್ಲಿ ಯೇಸು ಸ್ವಾಮಿ ಸ್ಪಷ್ಟವಾಗಿ ಏನ್ ಮಾಡ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ. ದೇವಾಲಯಕ್ಕೆ ಬರುವಂತ ವ್ಯಕ್ತಿಗಳೇ ಆದ್ರೆ ಒಬ್ಬ ವ್ಯಕ್ತಿಯ ಜೀವಿತ ಮಾನಸಾಂತರವುಳ್ಳಂತ ವ್ಯಕ್ತಿಯಾಗಿದ್ರೆ ಇನ್ನೊಬ್ಬ ವ್ಯಕ್ತಿ ಮಾನಸಾಂತರವಿರಲಾರದ ವ್ಯಕ್ತಿಯಾಗಿ, ದೇವರ ಕಡೆಗೆ ತಿರುಗಿಕೊಳ್ಳಲಾರದ ವ್ಯಕ್ತಿಯಾಗಿ, ಕರುಣೆ ತುಂಬಲಾರದ ವ್ಯಕ್ತಿಯಾಗಿ, ದೇವರಿಗೆ ಮಹಿಮೆಯನ್ನ ತೊರಲಾರದಂತ ವ್ಯಕ್ತಿಯಾಗಿ ಇನ್ನೊಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನ್ರಿ, ಕಾಣಿಸ್ತಾ ಇದ್ದಾನೆ ಪ್ರೇರೆ. ಒಬ್ಬ ವ್ಯಕ್ತಿ ಇಬ್ಬರು ವ್ಯಕ್ತಿಗಳ ಕುರಿತಾಗಿ ಹೇಳ್ತಾ ಇದ್ರು. ಒಬ್ಬನು ಯಾರಂತೆ, ಫರಿಸಾಯನು ಎಂಬುದಾಗಿ, ಇನ್ನೊಬ್ಬರು ಯಾರಂತೆ, ಸುಂಕದವನು ಎಂಬುದಾಗಿ. ಫರಿಸಾಯನ ಅಂತಂದ್ರೆ ಯಾರ್ರೀ? ದೇವಾಲಯದ ವಿಷಯವಾಗಿ ಬೋಧನೆಗಳನ್ನು ಮಾಡುವಂತ ಒಬ್ಬ ವ್ಯಕ್ತಿ ಪ್ರೇಯರ್. ಹಲ್ಲೆಲೂಯಾ. ಎಲ್ಲಿಯೂ ಕೂಡ ತನಗೆ ಮಾನ ಬರಬೇಕೆಂಬುದಾಗಿ ಬಯಸುವಂತ ಒಬ್ಬ ವ್ಯಕ್ತಿ, ಮನುಷ್ಯರಿಗೆ ಕಠಿಣವಾಗಿರ್ತಕ್ಕಂಥ ಕಾರ್ಯಗಳನ್ನು ಹೇಳುವಂತ ವ್ಯಕ್ತಿ. ನೀವು ಇಂಥ ಕೆಲಸ ಮಾಡಿದರೆ ನಿಮಗೆ ಆಶೀರ್ವಾದ ಬರುತ್ತೆ, ನೀವು ದೇವರಿಗೆ ನಿಮ್ಮ ಹೃದಯವನ್ನು ಮನಸ್ಸನ್ನಲ್ಲ, ನೀವು ಕರ್ಮ ಮಾರ್ಗದಿಂದಲೇ ನೀವು ಪರಲೋಕಕ್ಕೆ ಸೇರ್ತೀರಿ ಅನ್ನುವಂಥ ರೀತಿಯಲ್ಲಿ ಬೋಧಿಸುವಂಥ ವ್ಯಕ್ತಿಗಳು, ಯಜ್ಞ ಯಾಗಾದಿಗಳಲ್ಲಿಯೇ ನಿಮಗೆ ಬಿಡುಗಡೆ ಇದೆ ಎಂಬುದಾಗಿ ತಿಳಿಸುವಂಥ ವ್ಯಕ್ತಿಗಳು. ಇವತ್ತಿನ ದಿವಸ ಫರಿಸಾಯರ ಕುರಿತಾಗಿ ನಾವು ನೋಡ್ತಾ ಇದ್ದೀವಿ. ಈ ಫರಿಸಾಯರು ಅವನು ದೇವಾಲಯಕ್ಕೆ ಹೋಗಿ ಅವನು ಅಂದುಕೊಳ್ತಾ ಇದ್ದಾನೆ, ತನ್ನ ಮನಸ್ಸಿನಲ್ಲಿ ಇತರರ ಕುರಿತಾಗಿ ತೀರ್ಪನ್ನು ಕೊಡ್ತಾ ಇದ್ದಾನೆ. ಪಕ್ಕದಲ್ಲಿರ್ತಕ್ಕಂಥ ಇವನ ರೀತಿಯಲ್ಲಿ ನಾನು ಅಲ್ಲ, ನಾನು ಏನ್ ಮಾಡ್ತೀನಿ, ದಿನಕ್ಕೆ ಎರಡಾವರ್ತಿ ನಾನು ಉಪವಾ, ವಾರಕ್ಕೆ ಎರಡಾವರ್ತಿ ನಾನು ಉಪವಾಸ ಮಾಡ್ತೀನಿ, ನಿನಗೆ ಸಲ್ಲಿಸಬೇಕಾದಂಥ ಕಾಣಿಕೆಯನ್ನು ನಾನು ನಿನಗೆ ಸಲ್ಲಿಸ್ತೀನಿ, ನಾನು ಎಲ್ಲ ರೀತಿಯಿಂದಲೂ ಚೆನ್ನಾಗಿ ನಡೀತಾ ಇದ್ದೀನಿ, ನಾನು ಇವನ ರೀತಿಯಲ್ಲಿ ಪಾಪಿ ಅಲ್ಲ ಅಂತೇಳಿ ಒಬ್ಬ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ ರೀ, ತನ್ನ ಕುರಿತಾಗಿ ತಾನು ನೀತಿವಂತನೆಂಬುದಾಗಿ ಏನು ಮಾಡ್ತಾ ಇದ್ದಾನೆ, ನಿರ್ಣಯಿಸಿಕೊಳ್ತಾ ಇದ್ದಾನೆ. ಹಲ್ಲೆಲೂಯಾ. ಇವತ್ತು ನೋಡ್ರಿ, ಅನೇಕ ಜನರು ಇದೇ ರೀತಿಯಾಗಿರ್ತಾರೆ. ಇನ್ನೊಬ್ಬರನ್ನ ಹೋಲಿಕೆ ಮಾಡಿಕೊಂಡು ತಮ್ಮ ಭಕ್ತಿಯನ್ನು ಏನು ಮಾಡ್ತಾರೆ, ಏನು ಮಾಡ್ತಾರೆ, ಕೆಡಿಸಿಕೊಳ್ತಾರೆ. ಅವರಂಗ ನಾನು ಅಲ್ಲ, ಅವರ ಭಕ್ತಿ ಹಂಗೆ ನಾನು ಅಲ್ಲ, ನಾನು ದೇವರ ಆಲಯಕ್ಕೆ ಹೋಗ್ತಾ ಇದ್ದೀನಿ, ಆದರೆ ದೇವರ ಆಲಯಕ್ಕೆ ಬರುವಂಥ ಮಕ್ಕಳ ಸಂಗಡನೆ ತಮ್ಮ ಏನು ಮಾಡ್ತಾರೆ, ಹೋಲಿಕೆಯನ್ನು ಮಾಡಿಕೊಳ್ತಾರೆ. ಏ ನಾನು ಹಾಡು ಚೆನ್ನಾಗಿ ಆಡ್ತೀನಿ, ನಾನು ವಾಕ್ಯ ಚೆನ್ನಾಗಿ ಓದ್ತೀನಿ, ಅವರಿಗೆ ಹಾಡಾಡಕ್ಕೆ ಬರಲ್ಲ, ಅವ್ರಿಗೆ ವಾಕ್ಯ ಓದೋಕ್ಕೆ ಬರಲ್ಲ. ಈ ರೀತಿಯಾಗಿರ್ತಕ್ಕಂಥ ಒಂದು ಮನಸ್ಥಿತಿ ನಮ್ಮಲ್ಲಿ ಇರಬಾರ್ದು. ಈ ಫರಿಸಾಯನಂತ ಏನು ಮಾಡ್ತಾ ಇದ್ದಾನ್ರಿ, ಇನ್ನೊಬ್ಬರ ಕುರಿತಾಗಿ ಆಲೋಚನೆಯನ್ನು ಮಾಡ್ತಾ ಇದ್ದಾನೆ. ಅವನ ಕೆಟ್ಟವನು, ಪಾಪಿ, ದುಷ್ಟನು ಎಂಬುದಾಗಿ ಅವನ ಕುರಿತಾಗಿ ಹೇಳಿಕೊಳ್ಳುತ್ತಾ ತನ್ನ ಹೃದಯದಲ್ಲಿ ಏನು ಮಾಡ್ತಾ ಇದ್ದಾನೆ, ಅತಿಶಯ ಪಡ್ತಾ ಇದ್ದಾನೆ, ಗರ್ವ ಪಡ್ತಾ ಇದ್ದಾನೆ, ಇತರರ ಕುರಿತಾಗಿ ತೀರ್ಪನ್ನ ಮಾಡ್ತಾ ಇದ್ದಾನೆ. ದೇವ್ರ ವಾಕ್ಯ ಹೇಳ್ತಾ ಇದೆ, ತೀರ್ಪು ಮಾಡಬೇಡಿರಿ, ಆಗ ನಿಮಗೂ ಕೂಡ ತೀರ್ಪು ಆಗುವುದಿಲ್ಲ. ತೀರ್ಪು ಮಾಡುವಾತನು ದೇವರು, ನ್ಯಾಯಾಧಿಪತಿಯಾಗಿ ತೀರ್ಪನ್ನು ಕೊಡುವಾತನು ದೇವರು. ಮನುಷ್ಯರಾದರೆ ದುಡ್ಡಿಗೆ ಮಾರು ಹೋಗಿ ನ್ಯಾಯವನ್ನು ಅನ್ಯಾಯವಾಗಿ, ಅನ್ಯಾಯವನ್ನು ನ್ಯಾಯವಾಗಿ ಏನು ಮಾಡ್ತಾರೆ, ಬದಲಾಯಿಸ್ತಾರೆ, ಮಾರ್ಪಡಿಸ್ತಾರೆ. ಆದರೆ ದೇವರು ಯಾರಿಗೂ ಕೂಡ ಮುಖ ಮುಲಾಜಿಲ್ಲಾರ್ದೆ, ಅವನು ಎಂಥ ಭಕ್ತಿವಂತನಾದರೂ ತಪ್ಪು ಮಾಡಿದರೆ, ಪಾಪ ಮಾಡಿದರೆ ಖಂಡಿತವಾಗಿ ಅವನಿಗೆ ಏನು ಮಾಡ್ತಾನಂತೆ, ಶಿಕ್ಷೆ ಕೊಡ್ತಾನೆ. ಉದಾಹರಣೆ ದಾವೀದನೇ ನಮ್ಮ ಮುಂದೆ ಏನು ಮಾಡಿದನ್ರಿ, ಆತನು ತಪ್ಪು ಮಾಡಿದಾಗ ದೇವರಿಂದ ಯಾವ ರೀತಿಯಾಗಿ ಶಿಕ್ಷಿತನಾದನೆಂಬುದಾಗಿ ನಾವು ಅನೇಕ ಸಾರಿ ಏನು ಮಾಡಿದ್ದೇವೆ, ಕೇಳಿಸಿಕೊಂಡವರಾಗಿದ್ದೇವೆ ಪ್ರೇಯರ್. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ಈ ಇಬ್ಬರು ವ್ಯಕ್ತಿಗಳು ದೇವಾಲಯಕ್ಕೆ ಹೋಗಿ ಒಬ್ಬ ವ್ಯಕ್ತಿ ತನ್ನನ್ನು ತಾನು ಹೆಚ್ಚಿಸಿಕೊಂಡು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರೆ, ಇನ್ನೊಬ್ಬ ವ್ಯಕ್ತಿಯಂತೆ ತನ್ನ ಮುಖವನ್ನು ಕೂಡ ಮೇಲಕ್ಕೆ ಎತ್ತಿ ನೋಡದೆ ಏನ್ ಮಾಡ್ತಾ ಇದ್ದಾನಂತೆ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಏನ್ ಏನ್ ಏನಂತ ಹೇಳ್ತಾ ಇದ್ದಾನೆ ಅವನು, ಸಂಪೂರ್ಣವಾಗಿ ಆಕಾಶದ ಕಡೆಗೆ ಏನ್ ಮಾಡ್ತಾ ಇದ್ದಾನ್ರಿ, ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನ ಬಡಕೊಳ್ಳುತ್ತಾ ದೇವರೇ ಪಾಪಿಯಾದ ನನ್ನನ್ನು ಕರುಣಿಸು ಎಂಬುದಾಗಿ ಪಶ್ಚಾತ್ತಾಪದ ಮನೋಭಾವನೆಯಿಂದ ಅವನು ಮಾಡಿದಂಥ ಎಲ್ಲ ತಪ್ಪುಗಳು, ಪಾಪದ ಕಾರ್ಯಗಳು ಏನಾಗಿದಾವೋ ಈ ಒಂದು ಶರೀರದ ಮೂಲಕವಾಗಿ ಮಾಡಿರುವಂಥದ್ದೆಲ್ಲವನ್ನ ದೇವರ ಮುಂದೆ ಏನ್ ಮಾಡ್ತಾ ಇದ್ದಾನ್ರಿ, ಒಪ್ಪಿಕೊಳ್ತಾ ಇದ್ದಾನೆ. ಹಲ್ಲೆಲೂಯಾ. ಪ್ರೇಸ್ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆತನು ಇನ್ನೊಬ್ಬರ ಸಂಗಡ ಹೋಲಿಸ್ತಾ ಇಲ್ಲ, ತನ್ನ ಜೀವಿತದಲ್ಲಿ ತಾನು ಏನ್ ಮಾಡ್ತಾ ಇದ್ದಾನೆ, ತನ್ನ ಕುರಿತಾಗಿ ಅವನು ಪ್ರಾರ್ಥಿಸ್ತಾ ಇದ್ದಾನೆ, ತನ್ನ ಸ್ಥಿತಿಯನ್ನ ದೇವರ ಮುಂದೆ ಏನ್ ಮಾಡ್ತಾ ಇದ್ದಾನೆ, ಒಪ್ಪಿಕೊಳ್ತಾ ಇದ್ದಾನೆ ಪ್ರೇರ. ಅವನು ಆ ರೀತಿಯಾಗಿ ಪ್ರಾರ್ಥನೆ ಮಾಡಿದ ಕಾರಣಕ್ಕಾಗಿ ಅಲ್ಲಿ ಯೇಸಪ್ಪ ಹೇಳ್ತಾ ಇದ್ದಾರೆ, ಇವನು ಏನಂತೆ, ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ, ಹೆಂಗೋದಂತೆ, ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ಹೊರಟು ಹೋದ. ಯಾಕಂದ್ರೆ ಅವನು ಮಾನಸಾಂತರವನ್ನ ಹೊಂದಿದ, ಪಶ್ಚಾತ್ತಾಪದ ಹೃದಯವುಳ್ಳವನಾಗಿ ದೇವರ ಕಡೆಗೆ ಅವನು ತಿರುಗಿಕೊಂಡ ಪ್ರೇಯರ್. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ ಏನಂತ ಹೇಳಂತಂದ್ರೆ, ರೋಮಾಪುರದವ್ರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವಾಗ ಈ ಲೋಕದಲ್ಲಿರ್ತಕ್ಕಂಥ ಎಲ್ಲ ಜನರು ಏನಾಗಿದ್ದಾರೆ ಅಂತ ಹೇಳ್ತಾ ವಾಕ್ಯ, ಪಾಪಿಗಳೇ. ಪಾಪ ಮಾಡದವರು ಭೂಲೋಕದಲ್ಲಿ ಯಾರು ಕೂಡ ಇಲ್ಲ. ಈ ಲೋಕದಲ್ಲಿ ಪಾಪ ಮಾಡಲಾರ್ದೆ ಹುಟ್ಟಿದಂಥವ್ರು ಇಬ್ಬರೇ ಇಬ್ರು ಪ್ರೇಯರ್. ಯಾರು ಹೇಳ್ರಿ? ಮನುಷ್ಯರ ಒಂದು ನೋಡುವಾಗ ಆದಾಮನು ಹುಟ್ಟುತ್ತಾ ಪಾಪ ಮಾಡಲಿಲ್ಲ, ಯಾಕಂದರೆ ದೇವರು ಆತನ ಏನು ಮಾಡಿದ, ನೆಲದ ಮಣ್ಣಿನಿಂದ ಸೃಷ್ಟಿ ಮಾಡಿದ. ಅವಳು ಅವರು ಪಾಪ ಮಾಡಲಿಲ್ಲ. ಮತ್ತೆ ಪಾಪವಿಲ್ಲದೆ ದೇವರು ಈ ನರಮನುಷ್ಯನ ಒಂದು ಅವತಾರದಲ್ಲಿ ಆತನು ಕೂಡ ಅವತರಿಸಿ ಬಂದ ಪ್ರೇರಿ. ಮೂವರನ್ನು ಬಿಟ್ಟು ಉಳಿದವರು ಎಲ್ಲರೂ ಕೂಡ ಏನ್ರಿ, ಪಾಪಿಗಳೇ. ಅಂದ್ರೆ ಜನ್ಮತಃ ಪಾಪ. ಆಮೇಲೆ ಇವರು ಆದಾಮ ಅವರು ಕೂಡ ಏನ್ ಮಾಡಿದ್ರು? ದೇವರ ಆಜ್ಞೆಯನ್ನು ಧಿಕ್ಕಾರ ಮಾಡಿ ಅವರು ಪಾಪವನ್ನ ಮಾಡಿದರು. ಸೈತಾನನ ಮಾತಿಗೆ ಕಿವಿಗೊಟ್ಟು ಓಗೊಟ್ಟು ಸೈತಾನನು ಹಾಕಿರ್ತಕ್ಕಂಥ ಒಂದು ಬಲೆಯಲ್ಲಿ ಅವರು ಸಿಲುಕಿಕೊಂಡು ದೇವರ ಮಹಿಮೆಯನ್ನ ಬಿಟ್ಟು ಅವ್ರು ಏನ್ ಮಾಡಿದ್ರಿ? ತಮ್ಮ ಒಂದು ಏನು ಸ್ವನಡತೆ, ಸ್ವ ಆಲೋಚನೆ, ಸ್ವಹಿತವನ್ನು ನೋಡುವಂಥವರಾಗಿ ದೇವರ ಆಜ್ಞೆಯನ್ನು ಸಂಪೂರ್ಣವಾಗಿ ಧಿಕ್ಕಾರ ಮಾಡಿದರು. ದೇವರು ಯಾವುದನ್ನು ಮಾಡಬೇಡ ಎಂಬುದಾಗಿ ಹೇಳಿದರು, ಅದನ್ನು ಮಾಡಿ ಸಂಪೂರ್ಣವಾಗಿ ಅವ್ರು ಏನಾದ್ರಿ? ದೇವರಿಂದ ದೂರ ಹೋದರು, ದೇವರಿಗೆ ಸತ್ತವರ ರೀತಿಯಲ್ಲಿ ಆದ್ರೆ ಪ್ರೇರೆ. ಅದಕ್ಕಾಗಿ ನಾವು ನೋಡ್ತಾ ಇದ್ರೆ ರೋಮಾಪುರದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ವಚನಗಳ ಒಂದನೇ ಅಧ್ಯಾಯ ಹದಿನೇಳನೇ ವಚನವನ್ನು ನಾವು ನೋಡುವಾಗ ಮನುಷ್ಯರೆಲ್ಲರೂ ಕೂಡ ಪಾಪಿಗಳಾಗಿ ಅವ್ರು ಏನು ಮಾಡಿದ್ದಾರೆ? ಇರುವಂಥವರಾಗಿದ್ದಾರೆ. ಹಲ್ಲೆಲೂಯಾ. ಅದಕ್ಕಾಗಿ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಎಲ್ಲ ಮನುಷ್ಯರು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆನ್ನುವಂಥದ್ದೇ ದೇವರ ಒಂದು ಇಷ್ಟ, ಉದ್ದೇಶ, ಒಂದು ಚಿತ್ತವಾಗಿ ನಮ್ಮ ಜೀವಿತದಲ್ಲಿ ಸತ್ಯವೇದ ಏನು ಮಾಡ್ತಾ ಇದೆ ರೀ? ತಿಳಿಸ್ತಾ ಇದೆ ಪ್ರೇರಿ. ಇವತ್ತಿನ ದಿವಸ ಈ ಇಬ್ಬರು ವ್ಯಕ್ತಿಗಳು ಒಬ್ಬ ವ್ಯಕ್ತಿಯಂತೆ ನೀತಿವಂತನಾಗಿ ನಿರ್ಣಯಿಸಲ್ಪಡುವುದಕ್ಕೆ ಮುಖ್ಯವಾದಂಥ ಕಾರಣ ಏನಂತಂದ್ರೆ, ಅವನು ಮನಸ್ಸಿನಲ್ಲಿ ಸಂಪೂರ್ಣವಾಗಿ ತನಗಿರುವಂಥ ಎಲ್ಲ ಕೊಳೆಯನ್ನ, ಪಾಪದ ಜೀವಿತವೆಲ್ಲವನ್ನ ದೇವರ ಮುಂದೆ ಒಪ್ಪಿಕೊಂಡು ದೇವರ ಮುಖವನ್ನು ಕೂಡ ನೋಡಲಾರದೆ, ಆಕಾಶದ ಕಡೆಗೆ ಕಣ್ಣೆತ್ತಿ ಕೂಡ ನೋಡಲಾರದೆ ತನ್ನನ್ನು ತಾನು ಸಂಪೂರ್ಣವಾಗಿ ರಿಕ್ತನನ್ನಾಗಿ ಮಾಡಿಕೊಂಡು, ವೈರಾಗ್ಯವುಳ್ಳವನನ್ನಾಗಿ ಮಾಡಿಕೊಂಡು ದೇವರ ಹತ್ರ ಕ್ಷಮಾಪಣೆಯನ್ನು ಕೇಳ್ತಾ ಇದ್ದಾನೆ ಪ್ರೇಯರ್. ಹಲ್ಲೆಲೂಯಾ, ಪ್ರೈಸ್. ಅದಕ್ಕಾಗಿ ಮೊದಲನೇದಾಗಿ ನಾವು ನೋಡ್ತಾ ಇದ್ದೀವಿ ಏನಂತೇಳಿ, ಮಾನಸಾಂತರ ನಮ್ಮಲ್ಲಿ ದೇವರ ಒಂದು ವಾಕ್ಯ ಹೇಳ್ತಾ ಇದೆ, ನೀತಿವಂತರೆಂಬುದಾಗಿ ನಮಗೆ ನಿರ್ಣಯವನ್ನ ಮಾಡುತ್ತೆ ಪ್ರೇಯರ್. ಅದಕ್ಕಾಗಿ ಅದೇ ಓದ್ತಿರ ಒಂದ್ಸಾರಿ ರೋಮಾಪುರದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಿಂದ ಒಂದ್ಸಾರಿ.
ಈಗಲಾದರೂ ದೇವರಿಂದ ದೊರಕುವ ನೀತಿಯು
ಹಾ, ದೇವರಿಂದ ದೊರಕುವ ನೀತಿಯು
ಧರ್ಮಶಾಸ್ತ್ರ ನಿಯಮಗಳಲ್ಲದೆ
ಧರ್ಮಶಾಸ್ತ್ರ ನಿಯಮಗಳಲ್ಲದೆ ಪ್ರಕಟವಾಗಿದೆ.
ಪ್ರಕಟವಾಗಿದೆ. ಅದು ಮೋಶೆಯ ಧರ್ಮಶಾಸ್ತ್ರದಿಂದಲೂ
ಅದು ಮೋಶೆ ಧರ್ಮಶಾಸ್ತ್ರದಿಂದಲೂ ಪ್ರವಾದಿಗಳ ನುಡಿಗಳಿಂದಲೂ ಸಾಕ್ಷಿಗೊಂಡಿರುತ್ತದೆ.
ಪ್ರವಾದಿಗಳ ನುಡಿಗಳಿಂದಲೂ ಸಾಕ್ಷಿಗೊಂಡಿರುತ್ತದೆ. ದೇವರಿಂದಾಗುವ
ದೇವರಿಂದಾಗುವ ಆ ನೀತಿಯು ಯಾವುದೆಂದರೆ ಯೇಸು ಕ್ರಿಸ್ತನನ್ನು ನಂಬುವುದರಿಂದಲೇ ನಂಬುವವರೆಲ್ಲರಿಗೆ ದೊರಕುವಂಥದ್ದು.
ಯೇಸು ಕ್ರಿಸ್ತನನ್ನು ನಂಬುವುದರಿಂದಲೇ ನಂಬುವವರೆಲ್ಲರಿಗೆ ದೊರಕುವಂಥದ್ದು.
ಹಲ್ಲೆಲೂಯಾ, ಪ್ರೈಸ್ the lord. ಯಾರಿಂದ ಯಾರಿಂದ ದೊರಕುತ್ತೆ ನೀತಿ? ನಮಗೆ ನಾವು ಯಾವ ರೀತಿಯಾಗಿ ನೀತಿವಂತರಾಗೋದಕ್ಕೆ ಸಾಧ್ಯ ಆಗುತ್ತೆ? ಯೇಸು ಕ್ರಿಸ್ತನೆನ್ನುವಂಥ ಪುರುಷ, ಆತನು ಮನುಷ್ಯನಾಗಿ ಈ ಲೋಕಕ್ಕೆ ದೇವರು ಅವತರಿಸಿ ಈ ಲೋಕಕ್ಕೆ ಹೊರಟು ಬಂದಿದ್ದಾರೆ. ಒಂದೇ ಒಂದು ಅವತಾರ, ವಾಕ್ಯ ಅವತಾರ. ಆ ಅವತಾರ ಮರೆಯಾಗಿರ್ತಕ್ಕಂಥ ಅವತಾರದ ಕುರಿತಾಗಿ ಅನೇಕ ಜನರು ತಿಳಿದುಕೊಂಡು ಇವತ್ತಿನ ದಿವಸ ರಕ್ಷಣೆ ಮಾರ್ಗದ ಕೆಳಗಡೆ ಬರ್ತಾ ಇದ್ದಾರೆ ಪ್ರೇಯರ್. ಹಲ್ಲೆಲೂಯಾ. ಲೋಕದಲ್ಲಿ ಅನೇಕ ಅವತಾರಗಳಿದ್ದಾವೆ. ಅನೇಕರು ನಾನೇ ದೇವರೆಂಬುದಾಗಿ ಹೇಳಿಕೊಂಡು ಈ ಲೋಕಕ್ಕೆ ಹೊರಟು ಬಂದವರು ಇದ್ದಾರೆ. ಅವರನ್ನ ಭೂಮಿ ಏನ್ ಮಾಡ್ತೀರಿ? ನುಂಗಿತ್ತು. ಆದ್ರೆ ಈ ಅವತಾರ ಪುರುಷನನ್ನ ಭೂಮಿ ಏನ್ ಮಾಡಲಿಲ್ಲ? ನುಂಗಲಿಲ್ಲ ಪ್ರೇಯರ್. ಯಾಕಂದ್ರೆ ಆತನು ಸೂಚಿತನಾಗಿ ಬರುವಂತ ಒಬ್ಬ ಪುರುಷನಾಗಿ ನಮಗೆ ಕಾಣಿಸ್ತಾ ಇದ್ದಾನೆ. ಅದಕ್ಕಾಗಿ ಆತನಿಗೆ ನಾವು ನಿಶ್ಚಿತರಾಗಬೇಕೆಂಬುದಾಗಿ ಪೌಲನ್ ಏನ್ ಮಾಡ್ತಾ ಇದ್ದಾನೆ?
ನಾನು ಆ ನಿಷ್ಕಳಂಕನಾಗಿರ್ತಕ್ಕಂಥ ಪುರುಷನಿಗೆ ನಿಮ್ಮನ್ನ ನಿಶ್ಚಯ ಮಾಡಿದ್ದೇನೆ ಎಂಬುದಾಗಿ ಹೇಳ್ತಾನೆ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಪ್ರಿಯರು. ಅದಕ್ಕಾಗಿ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ನಾನು ನೀತಿ ದೇವರ ಕಡೆಗೆ ತಿರುಗಿಕೊಳ್ಳುವಾಗ ನಾವು ನೀತಿವಂತರು ಎಂಬುದಾಗಿ ನಾವು ಏನಾಗ್ತೀವಂತೆ, ನಿರ್ಣಯಿಸಲ್ಪಡ್ತೀವಿ. ಬೇರೆ ಯಾವ ಕರ್ಮ ಮಾರ್ಗದ ಕಾರ್ಯಗಳನ್ನು ಯಾವುದು ಮಾಡಿದ್ರೂ ಕೂಡ ಪ್ರಯೋಜನ ಇಲ್ಲ. ನೀತಿಯ ಕಡೆಗೆ ನಾವು ಬಂದಾಗ ದೇವ್ರ ವಾಕ್ಯ ಹೇಳುತ್ತೆ ಏನಂತ ಹೇಳಿ, ನೀವು ಕ್ರಿಸ್ತ ಯೇಸುವಿನಲ್ಲಿ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ ಏನಾಗಿದ್ದೀರಿ, ಸೃಷ್ಟಿಸಲ್ಪಟ್ಟಿದ್ದೀರಿ. ದೇವ್ರ ಮಕ್ಕಳಾದ್ಮೇಲೆ ನಿಮ್ಮಲ್ಲಿ ದೇವರ ಗುಣಗಳು ಕಾಣಿಸಿಕೊಳ್ಳಬೇಕು. ಇತರರ ಮೇಲೆ ಅನುಕಂಪ, ಕರುಣೆ, ಪ್ರೀತಿ, ಸಹಾಯ ಮಾಡುವಂಥ ಗುಣ ಸ್ವಭಾವಗಳು, ಇತರರನ್ನು ಆದರಿಸಿ ಸತ್ಕರಿಸುವಂಥ ಗುಣ ಸ್ವಭಾವಗಳು ನಿನ್ನಲ್ಲಿ ಕಾಣಬೇಕು. ದ್ವೇಷ ಮನೋಭಾವನೆ, ಕಕ್ಷ ಮನೋಭಾವನೆ, ಪಾಪದ ಶರೀರ ಭಾವದ ಕರ್ಮಗಳು ಯಾವುದಿದಾವೋ ಅವು ಯಾವ ಇರಲಾರ್ದೆ ಪವಿತ್ರಾತ್ಮನ ಫಲದಿಂದ ತುಂಬಿಸಲ್ಪಟ್ಟಂಥ ವ್ಯಕ್ತಿಯಾಗಿ ನೀನು ಜೀವಿಸುವಂಥ ಮಗನಾಗಿ ನೀನು, ಮಗಳಾಗಿ ನೀನು ಇರಬೇಕು. ಅದಕ್ಕಾಗಿ ನಾವು ನೋಡ್ತಾ ಇದ್ದೆ, ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಕ್ರಿಸ್ತನನ್ನು ನಂಬಿದ ಮೇಲೆ ನಿನಗೆ ನೀತಿ ಬಂದಾಗ, ನೀತಿವಂತನಾದ ಮೇಲೆ ನೀನು ಸಂಪೂರ್ಣವಾಗಿ ಸತ್ಕ್ರಿಯೆಗಳನ್ನು ಮಾಡುವವನಾಗಿ ನೀನು ಇರಬೇಕು. ಯಾಕಂದರೆ ನಂಬಿಕೆ, ಯಾವ ನಂಬಿಕೆ ಮುಖ್ಯ ಅಂತ ಇಲ್ಲಿ ಬಾಯಿಂದ ಹೇಳುವಂಥ ನಂಬಿಕೆ ಅಲ್ಲ, ಏನ್ರಿ, ಕ್ರಿಯೆಗಳ ಮೂಲಕವಾಗಿ ಮಾಡುವಂಥ ವಿಶ್ವಾಸ ಎಂಬುದಾಗಿ ವಾಕ್ಯ ಹೇಳುತ್ತೆ. ಕ್ರಿಯೆ ಇಲ್ಲದ ವಿಶ್ವಾಸ ಏನದು? ಸತ್ತ ಹೆಣಕ್ಕೆ ಸಮ. ನಾವು ಬಾಯಿಂದ ಸಹಾಯ ಮಾಡ್ತೀವಿ ಅಂತ ಹೇಳಿ ಸಹಾಯ ಮಾಡಲಾರ್ದ ಹೋದಂಥ ಸ್ಥಿತಿಯಲ್ಲಿದ್ದರೆ ಖಂಡಿತವಾಗಿ ಯಾವ ಪ್ರಯೋಜನ ಕೂಡ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಪ್ರೇರಣೆ ನಾವು ನೋಡ್ತಾ ಇದ್ದೀವಿ, ಸತ್ಯವೇದ ಹೇಳ್ತಾ ಇದ್ದೀವಿ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಆ, ನೀತಿವಂತರಾಗಿ ನಮ್ಮನ್ನು ನಿರ್ಣಯಿಸುತ್ತೆ, ನೀತೀಕರಣದ ಕಡೆಗೆ ನಮ್ಮನ್ನು ನಡೆಸುತ್ತೆ. ಯಾವುದ್ರಿ? ಮಾನಸಾಂತರ ಎನ್ನುವಂಥ ಒಂದು ಸ್ಥಿತಿ ಪ್ರಿಯರೇ. ಅಲ್ಲಿಯೇ ಇನ್ನೊಂದು ಅಂಶವನ್ನು ನಾವು ನೋಡ್ತಾ ಇದ್ದೇವೆ. ಆ ಒಂದು ಮಾನಸಾಂತರ ನಮ್ಮನ್ನು ನಾವು ತೀರ್ಪಿಗೆ ಒಳಪಡಿಸಿಕೊಳ್ತೀವಿ. ನಾವು ಏನ್ರಿ, ನಮ್ಮನ್ನು ನಾವು ಇತರರ ಕುರಿತಾಗಿ ತೀರ್ಪು ಮಾಡುವಂಥದ್ದಲ್ಲ. ಯಾರ್ರೀ, ನಾವು ಹೆಂಗಿದ್ದೀವಿ, ನಮ್ಮ ಜೀವಿತ ಹೆಂಗಿದೆ, ನಮ್ಮ ಭಕ್ತಿಯ ಒಂದು ವಿಧಾನ ಹೆಂಗಿದೆ. ಅಲ್ಲಿ ಒಂದು ಸಾರಿ ನೀವು ಓದಿದ್ರಿ, ಹದಿಮೂರನೇ ವಚನ ಓದ್ತೀರಾ? ಹದಿಮೂರನೇ ವಚನ, ಅದೇ ಅಧ್ಯಾಯ, ಲೂಕನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹದಿಮೂರನೇ. ಆದರೆ ಆ ಸುಂಕದವನು ದೂರದಲ್ಲಿ ನಿಂತು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನ ಕರುಣಿಸು ಅಂದನು ಎಂಬುದಾಗಿ. ಹಲ್ಲೆಲೂಯಾ. ಏನ್ ಹೇಳ್ತಾ ಇದ್ದಾನೆ? ನಾನು ಪಾಪಿ ಅಂತೇಳಿ ತನ್ನ ಕುರಿತಾಗಿ ಅವನೇ ತೀರ್ಪು ಮಾಡಿಕೊಳ್ತಾ ಇದ್ದಾನೆ. ಇನ್ನೊಬ್ಬ ವ್ಯಕ್ತಿ ಆ ರೀತಿಯಾಗಿ ತೀರ್ಪು ಮಾಡಿಕೊಳ್ತಾ ಇಲ್ಲ. ಇನ್ನೊಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ? ನಾನು ಅವನ ರೀತಿಯಲ್ಲಿ ಅಲ್ಲ, ವಾರಕ್ಕೆ ಎರಡಾವರ್ತಿ ಉಪವಾಸ ಮಾಡ್ತೇನೆ, ನಾನು ಉಳಿದ ಜನರ ಹಾಗೆ ಅಲ್ಲ, ಆದರ ಮಾಡುವವರಾಗಿ, ಅನ್ಯಾಯಗಾರರು ಸೂಲುಕೊಳ್ಳುವವರಾಗಿ, ಈ ಸುಂಕದವನ ಹಾಗೆ ನಾನು ಅಲ್ಲ ಎಂಬುದಾಗಿ ಹೇಳಿ ದೇವರಿಗೆ ಸ್ತೋತ್ರ ಮಾಡ್ತಾ ಇದ್ದಾನೆ. ಸಂಪಾದಿಸುವ ಎಲ್ಲದರಲ್ಲಿಯೂ ಹತ್ತರಲ್ಲೊಂದು ಪಾಲು ಕೊಡ್ತೇನೆ ಎಂಬುದಾಗಿ ಹೇಳಿದಂತೆ ಈ ವ್ಯಕ್ತಿ, ಈ ವ್ಯಕ್ತಿ ಏನಂದ್ರಿ ಏನಂದ್ರಿ ತನ್ನ ಕುರಿತಾಗಿ ತೀರ್ಪು ಮಾಡಿಕೊಳ್ತಾ ಇಲ್ಲ. ಏನ್ ಮಾಡ್ತಾ ಇದ್ದಾನೆ? ಇತರರ ಕುರಿತಾಗಿ ತೀರ್ಪು ಮಾಡ್ತಾ ಇದ್ದಾನೆ. ಆದ್ರೆ ಈ ಸುಂಕದವನು ಅವನು ಏನೆಲ್ಲ ಒಳ್ಳೇದು ಮಾಡಿರ್ಬೋದು, ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ತನ್ನ ಮಕ್ಕಳಿಗಂತೂ ಎಲ್ಲ ಒಳ್ಳೇದೇ ಮಾಡಿರ್ತಾನಲ್ಲ, ಕೆಟ್ಟದ್ದು ಮಾಡಿರ್ತಾನ. ತನಗೆ ಒಂದು ವೇಳೆ ತನಗೆ ಆ ಸಮಯದಲ್ಲಿ ಏನಾದರೂ ಯಾರಾದ್ರೂ ಅಪಾಯದಲ್ಲಿದ್ದಾಗ, ಯಾರಾದ್ರೂ ಏನಾದರೂ ಸಮಸ್ಯೆಯಲ್ಲಿದ್ದಾಗ ಅವರಿಗೆ ಸಹಾಯ ಮಾಡಿದಂಥ ಮನುಷ್ಯರು ಇದ್ದೇ ಇರ್ತಾರೆ. ಯಾರು ಕೂಡ ಹಂಗೆ ಹೋಗಲ್ಲ. ಒಂದು ವೇಳೆ ಅವ್ರು ಹಂಗೆ ಹೋಗಿರ್ತಾರೆ ಅಂದರೆ ಕ್ರೂರ ಮೃಗಿಗಳಾದರೂ ಆಗಿರ್ಬೇಕು. ಯಾಕಂದರೆ ಕಠೋರ ಕಠಿಣ ಮನಸ್ಥಿತಿ ಕೆಲವೊಬ್ಬರಲ್ಲಿ ಕಂಡು ಬರುವಂಥದ್ದನ್ನು ನಾವು ನೋಡ್ತಾ ಇರ್ತೀವಿ. ಹಲ್ಲೆಲೂಯಾ. ಇಲ್ಲ, ನಾವು ನೋಡ್ತಾ ಇದ್ದೇವೆ, ಈ ವ್ಯಕ್ತಿ ಹೇಳ್ತಾ ಇದ್ದಾನೆ ಏನಂತ ಹೇಳಂತಂದ್ರೆ, ನಾನು ಪಾಪಿ ಎಂಬುದಾಗಿ, ನನ್ನನ್ನು ಕರುಣಿಸು ಎಂಬುದಾಗಿ. ಏನ್ ಹೇಳ್ತಾ ಇದ್ದಾನ್ರಿ? ಪಾಪಿ ಆದಂತ ನನ್ನನ್ನು ಕರುಣಿಸು. ತನ್ನ ಕುರಿತಾಗಿ ತಾನು ತೀರ್ಪು ಮಾಡಿಕೊಳ್ತಾ ಇದ್ದಾನೆ. ನನ್ನ ಜೀವಿತ ಪಾಪದಿಂದ ತುಂಬಿದೆ, ಹೊಲಸಿನ ಜೀವಿತವಾಗಿದೆ, ಕೆಟ್ಟ ಜೀವಿತವಾಗಿದೆ, ಲೌಕಿಕವಾದಂಥ ಕಾರ್ಯಗಳಿಂದ ತುಂಬಿದಂಥ ಜೀವಿತವಾಗಿದೆ, ಡಾಂಬಿಕ ಭಕ್ತಿಯಿಂದ ಕೂಡಿದಂಥ ಜೀವಿತವಾಗಿದೆ. ದೇವರೇ, ನನ್ನನ್ನು ನೀನು ಕರುಣಿಸು, ನೀನು ಕರುಣಿಸದೆ ಹೋದರೆ ಮತ್ತೆ ಯಾರು ಕರುಣಿಸೋದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ತನ್ನ ಜೀವಿತವನ್ನ ಸಂಪೂರ್ಣವಾಗಿ ಏನ್ ಮಾಡ್ತಾ ಇದ್ದಾನೆ? ಒಪ್ಪಿಕೊಳ್ತಾ ಇದ್ದಾನೆ. ಪ್ರೇಯರ್ ಇನ್ನೊಬ್ಬರ ಕುರಿತಾಗಿ ತೀರ್ಪನ್ನ ಆತ ಮಾಡ್ತಾ ಇಲ್ಲ. ಅದರ ಸಲುವಾಗಿ ಮಾನಸಾಂತರ ಎನ್ನುವಂಥದ್ದು ಏನು ಮಾಡುತ್ತೆ ರೀ? ಈಗಾಗಲೇ ನಾವು ನೋಡಿದ್ವಿ, ನೀತೀಕರಣಕ್ಕೆ ನಡೆಸುವಂಥದ್ದು ಮಾತ್ರವಲ್ಲ, ಮತ್ತೇನು ಮಾಡುತ್ತೆ ಮಾನಸಾಂತರ? ತನ್ನನ್ನು ತಾನು ತೀರ್ಪಿಗೆ ಗುರಿಯಾಗುವಂತೆ ಮಾಡುತ್ತೆ. ನಮ್ಮ ಜೀವಿತ ಹೆಂಗಿದೆ, ನಾವು ಒಂದು ವೇಳೆ ಅದನ್ನು ನೋಡಲಾರದೆ ನಾವು ಇತರರಿಗೆ ತೀರ್ಪು ಮಾಡುವಂಥದ್ದು ಒಳ್ಳೆಯದು ಅಲ್ಲ. ಅದರ ಸಲುವಾಗಿ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಮೊದಲನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ತೀರ್ಪು ಮಾಡಬೇಡಿರಿ, ಆಗ ನಿಮಗೂ ತೀರ್ಪಾಗುವುದಿಲ್ಲ ಎಂಬುದಾಗಿ.
ತೀರ್ಪಿಗೆ ಸರಿಯಾಗಿ ನಿಮಗೂ ತೀರ್ಪಾಗುವುದು.
ನೀವು ಮಾಡುವ ತೀರ್ಪಿಗೆ ಸರಿಯಾಗಿ ನಿಮಗೂ ತೀರ್ಪಾಗುವುದು.
ನಿಮಗೂ ತೀರ್ಪಾಗುವುದು. ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುವರು.
ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುವರು.
ನೀನು ನಿನ್ನನ್ನು ಕಣ್ ನಿನ್ನ ಕಣ್ಣಿನಲ್ಲಿರುವ ತೊಲೆಯನ್ನು ಯೋಚಿಸದೆ ನಿನ್ನ ಸಹೋದರನ ಕಣ್ಣಿನಲ್ಲಿರುವ ತೊಲೆಯನ್ನು ಯೋಚಿಸುವುದು ಏಕೆ?
ನೀನು ನಿನ್ನ ಕಣ್ಣಿನಲ್ಲಿರುವ ತೊಲೆಯನ್ನ ಯೋಚಿಸದೆ ನಿನ್ನ ಸಹೋದರನ ಕಣ್ಣಿನಲ್ಲಿರುವ ರವೆಯನ್ನ ಯೋಚಿಸುವುದು ಏಕೆ? ನೀನು ನಿನ್ನ ಸಹೋದರನಿಗೆ ನಿನ್ನ ಕಣ್ಣಿನೊಳಗಿರುವಂದ ರವೆಯನ್ನು ತೆಗೆಯುತ್ತೇನೆ ಬಾ ಎಂದು ಹೇಳುವುದು ಹೇಗೆ? ನಿನ್ನ ಕಣ್ಣಿನಲ್ಲಿ ತೊಲೆಯದೆಯಲ್ಲ ಎಂಬುದಾಗಿ. ಹಲ್ಲೆಲೂಯಾ. ಒಬ್ಬ ಮನುಷ್ಯನು ತನ್ನಲ್ಲಿರುವಂಥದ್ದನ್ನು ನೋಡಿಕೊಳ್ಳದೆ ಇತರರ ಕುರಿತಾಗಿ ಮಾತಾಡುವಂಥ ಮನಸ್ಥಿತಿ ನಮ್ಮಲ್ಲಿ ಇರಬಾರದು ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಈ ವ್ಯಕ್ತಿಯಂತೆ ಮಾನಸಾಂತರ ಹೊಂದಿದ ಮೇಲೆ ತನ್ನನ್ನು ತಾನು ನೋಡಿಕೊಳ್ತಾ ಇದ್ದಾನೆ. ಮಾನಸಾಂತರ ಹೊಂದಿದ ಮೇಲೆ ತನ್ನ ಜೀವಿತದ ಕುರಿತಾಗಿ ತಾನು ಆಲೋಚಿಸ್ತಾ ಇದ್ದಾನೆ. ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನ್ನು ಕೂಡ ಇದೇ ರೀತಿಯಾಗಿ ಅವನು ಕೂಡ ಏನು ಮಾಡಿದಾನೆ? ತನ್ನನ್ನು ತಾನು ನೋಡಿಕೊಂಡ. ಇನ್ನೊಬ್ಬ ಕಳ್ಳ ತನ್ನನ್ನು ತಾನು ನೋಡಿಕೊಳ್ಳಿಲ್ಲ. ಅವನೇನು ಮಾಡ್ತಾ ಇದ್ದಾನೆ? ಶರೀರದ ಕುರಿತಾಗಿ ಆಲೋಚನೆ ಮಾಡ್ತಾ ಇದ್ದಾನೆ. ನೀನು ನಿನ್ನನ್ನು ನೀನು ರಕ್ಷಿಸಿಕೋ, ಆಮೇಲೆ ನಮ್ಮನ್ನು ಕೂಡ ರಕ್ಷಿಸು, ನಾವು ಮತ್ತೆ ಕಳ್ಳತನ ಮಾಡಕ್ಕೆ ಹೋಗ್ತೀವಿ, ಅನೇಕ ಮನೆಗಳನ್ನು ಲೂಟಿ ಮಾಡ್ತೀವಿ ಅನ್ನುವಂಥ ಆಲೋಚನೆಯಲ್ಲಿ ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನಿದ್ರೆ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಹೇಳ್ತಾ ಇದ್ದಾನೆ, ನಾವು ಖಂಡಿತವಾಗಿ ತಪ್ಪು ಮಾಡಿದ್ದೇವೆ, ಈ ಶಿಕ್ಷೆಗೆ ನಾವು ಸಮರ್ಥರಾಗಿದ್ದೇವೆ, ಪಾತ್ರರಾಗಿದ್ದೇವೆ, ಖಂಡಿತವಾಗಿ ಇದು ನಮಗೆ ಬರಬೇಕಾದಂತಹ ಶಿಕ್ಷೆಯೇ. ಆದರೆ ಈತನು ಯಾವ ಅನ್ಯಾಯವನ್ನು ಕೂಡ ಮಾಡಲಿಲ್ಲ ಎಂಬುದಾಗಿ ಯೇಸುವಿನ ಕುರಿತಾಗಿ ಅವನು ತನ್ನನ್ನು ತಾನು ಪಾಪಿ ಎಂಬುದಾಗಿ ಪರಿಪೂರ್ಣವಾಗಿ ಏನು ಮಾಡ್ತಾ ಇದ್ದಾನೆ? ಒಪ್ಪಿಕೊಂಡವನಾಗಿರುವಾಗ ದೇವರು ಅಲ್ಲೇ ಅವನಿಗೆ ಏನು ಮಾಡ್ತಾ ಇದ್ದಾರೆ? ಪರಲೋಕದ ಟಿಕೆಟ್ ಘೋಷಣೆ ಮಾಡಿಬಿಟ್ರು. ಹಲ್ಲೆಲೂಯಾ. ಪ್ರೈಸ್ ಲಾರ್ಡ್. ಯಾರಿಗ್ರಿ? ಯಾರಿಗೆ? ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನಿಗೆ. ಹಲ್ಲೆಲೂಯಾ. ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನಿಗೆ ಪರಲೋಕದ ಟಿಕೆಟ್ ಇಲ್ಲ. ಯಾಕೆ ಹೇಳ್ರಿ? ಅವನು ಮತ್ತೆ ಕೆಳಗಿಳಿತೀನಿ ಅಂತಾನೆ. ಶರೀರ ಅಲ್ಲಿವರೆಗೆ ಎಷ್ಟು ಏನೆಲ್ಲ ಮಾಡಿದಾನೆ, ಇನ್ನೂ ಮಾಡಬೇಕೆನ್ನು, ಇನ್ನೂ ಪಾಪದ ಕಾರ್ಯಗಳನ್ನು ಮಾಡಬೇಕೆನ್ನುವಂಥ ಆಲೋಚನೆ ಅವನಲ್ಲಿ. ಹಲ್ಲೆಲೂಯಾ. ಆದರೆ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ತನ್ನನ್ನು ತಾನು ಸಂಪೂರ್ಣವಾಗಿ ದೇವರ ಕಡೆಗೆ ತಿರುಗಿಸಿಕೊಂಡಾಗ, ಪಶ್ಚಾತ್ತಾಪ ಪಟ್ಟಾಗ, ಮಾನಸಾಂತರ ಹೊಂದಿದಾಗ ಅವನಿಗೆ ಪರಲೋಕ. ಅವನು ಯಾಕಂದರೆ ದೀಕ್ಷಾಸ್ನಾನ ತೆಗೆದುಕೊಳ್ಳೋದಕ್ಕೆ ಅವನ ಹತ್ರ ಸಮಯ ಇಲ್ಲ. ಆದರೆ ಇವತ್ತು ನಮಗೆ ಸಮಯ ಇದೆ. ನಾವೇನು ಮಾಡ್ಬೇಕಂತೆ? ಫಸ್ಟ್ನೇದಾಗಿ ನಂಬಬೇಕು. ನಾವು ಆತನ ಕಡೆಗೆ ನಾವು ಮಾನಸಾಂತರ ಅಂದರೆ ತಿರುಗಿಕೊಳ್ಳಬೇಕು, ಆತನನ್ನು ನಂಬಬೇಕು, ಸಂಪೂರ್ಣವಾಗಿ ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟು ನಾವು ದೀಕ್ಷಾ ಸ್ನಾನ ಮಾಡಿಸಿಕೊಂಡವರಾಗಿ ಮಾಡಿಸಿಕೊಳ್ಳುವಾಗ ನಾವೇನಾಗ್ತೀವಿ? ಸಾಯ್ತೀವಿ. ಮಾಡಿ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳುವಾಗ ನಾವೇನಾಗ್ತೀವಿ ರೀ? ಸತ್ತೋಗ್ಬಿಡ್ತೀವಿ. ಸತ್ತು ಹೋದಂಥ ನಾವು ಅಲ್ಲಿರಲ್ಲ. ಸತ್ತೋದ ಹಳೆ ಪುರುಷನ ಏನಾಗ್ತಾನೆ? ಹರ್ಕೊಂಡು ಹೋಗ್ತಾನೆ. ಅವನು ಎಲ್ಲ ಊಣಲ್ಪಟ್ಟಂಥ ಸ್ಥಿತಿಯಲ್ಲಿ ಆಗ್ತಾನೆ. ನಾವು ಕ್ರಿಸ್ತನಲ್ಲಿ ಜೀವಿತರಾಗಿ ಏನಾಗ್ತೀವಿ? ಎದ್ದು ಬರ್ತೀವಿ. ನಾವು ಶರೀರ ದಾರಿಗಳಾಗಿರುವಂಥ ಸಮಯದಲ್ಲಿ, ಭಕ್ತಿಯ ಜೀವಿತದಲ್ಲಿ ಆತ್ಮನು ನಮ್ಮ ನಡೆಸುವಂಥ ಸಮಯದಲ್ಲಿ ಒಂದು ದಿವಸ ಈ ಶರೀರದ ಅಂಗಿ ಮಣ್ಣಿನಿಂದ ಬಂದಿರುವಂಥದ್ದು ಮಣ್ಣಿಗೆ ಹೋಗುತ್ತೆ, ಆತ್ಮ ಹೊರಗಡೆ ಬರುತ್ತೆ. ಆ ಸಮಯದಲ್ಲಿ ಶರೀರದಲ್ಲಿರ್ತಕ್ಕಂಥ ನಾವು ಮರಣ ಹೊಂದಲ್ಲ, ಯಾಕಂದರೆ ಆಲ್ರೆಡಿ ನಾವು ಮರಣ ಹೊಂದಿದ್ದೀವಿ. ಹಲ್ಲೆಲೂಯಾ. ಶರೀರದಲ್ಲಿರ್ತಕ್ಕಂಥ ನಾವೇನಾಗ್ತೀವಿ? ನಿದ್ರೆಗೆ ಜಾರಿ ಹೋಗ್ತೀವಿ. Hallelujah, praise lord. ಏನ್ರಿ, ಲೋಕಸ್ಥರು ನಿದ್ರೆಗೆ ಜಾರಿ ಹೋಗಲ್ಲ, ಅವರು ಲೋಕಸ್ಥರು ಮರಣ ಹೊಂದ್ತಾರೆ. ನಾವಾದರೂ ನಿದ್ರೆಗೆ ಜಾರಿ ಹೋಗ್ತೀವಿ. ಯೇಸು ಬರುವಾಗ ಪುನಃ ಆತನು, ನಾವು ಜೀವಿತರಾಗಿದ್ದರೆ ಕಣ್ಣು ರೆಪ್ಪೆ ಬಡಿಯುವಷ್ಟರೊಳಗಡೆ ಈ ಶರೀರ ಬದಲಾವಣೆ ಆಗುತ್ತೆ. ಆ ಒಂದು ವೇಳೆ ನಾವು ನಿದ್ರೆಯಲ್ಲಿ ಇದ್ದರೆ ನಾವು ಮಣ್ಣಿನಿಂದನೇ ಒಂದು ಹೊಸ ಶರೀರ ಉಳ್ಳವರಾಗಿ ಧರಿಸಿಕೊಂಡವರಾಗಿ ನಾವು ಎದ್ದು ಏನು ಮಾಡ್ತೀವಿ ರೀ? ಯೇಸು ಕ್ರಿಸ್ತನನ್ನು ಎದುರುಗೊಳ್ಳುವುದಕ್ಕೆ ಹೋಗುವಂಥವರಾಗಿರ್ತೀವಿ ಪ್ರಿಯರೇ. Hallelujah, praise lord. ಅದಕ್ಕಾಗಿ ಈ ಸತ್ಯವನ್ನು ನಾವು ತಿಳಿದುಕೊಳ್ಳಬೇಕು. ಇದು ಲೋಕಸ್ಥರಿಗಿರುವಂಥದ್ದಲ್ಲ, ಇದು ಯಾರಿಗಿರುವಂಥದ್ದು ರೀ? ಕ್ರಿಸ್ತನನ್ನು ನಂಬಿದಂಥ ಎಲ್ಲ ಮಕ್ಕಳಿಗಿರ್ತಕ್ಕಂಥ ಒಂದು ಶ್ರೇಷ್ಠವಾದಂಥ ನಿರೀಕ್ಷೆಯ ಒಂದು ಭದ್ರತೆಯ ಒಂದು ಸಂಕೇತವಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ಇಲ್ಲಿ ಈ ವ್ಯಕ್ತಿ ತನ್ನನ್ನು ತಾನು ನೋಡಿಕೊಳ್ತಾ ಇದ್ದಾನೆ, ತಾನು ಪಾಪಿ ಎಂಬುದಾಗಿ ಗ್ರಹಿಸಿಕೊಳ್ತಾ ಇದ್ದಾನೆ. ನಾನು ಮಾಡಿದಂಥ ಎಲ್ಲ ಕಾರ್ಯಗಳು ನಿನಗೆ ಮರೆಯಾಗಿಲ್ಲ, ನಿನ್ನ ನಿನ್ನ ಕಣ್ಣುಗಳು ಯಾವಾಗಲೂ ನನ್ನ ನೋಡ್ತಾ ಇದ್ದಾವೆ ಎಂಬುದಾಗಿ ತಿಳಿದುಕೊಂಡು ತನ್ನ ಜೀವಿತವನ್ನು ಆತನು ದೇವರಿಗೆ ಒಪ್ಪಿಸಿಕೊಟ್ಟಾಗ ದೇವರ ಕರುಣೆ ಎನ್ನುವಂಥದ್ದು ಆತನ ಮೇಲೆ ಏನು ಮಾಡ್ತೀರಿ? ಇಳಿದು ಬಂದಾಗ ಆತನು ನೀತಿಯನ್ನು ಹೊಂದಿದವನಾಗಿ ತನ್ನ ಮನೆಗೆ ಹೊರಟು ಹೋದ ಪ್ರೇರೆ. ಇವತ್ತು ಕೂಡ ನಾನು, ನೀನು, ನಾವೆಲ್ಲರೂ ಕೂಡ ಮಾನಸಾಂತರದ ಮಹತ್ವದ ಕುರಿತಾಗಿ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಎಷ್ಟು ಇದೆ. ಮಾನಸಾಂತರ ನಮ್ಮಲ್ಲಿ ಈ ಒಂದು ಲಕ್ಷಣಗಳು ಇರಲಾರದೆ ಹೋದರೆ ನಾವು ಮಾನಸಾಂತರ ಹೊಂದಿದ್ದೇವೆ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಇವುಗಳು ಇರಬೇಕು, ದೀನತೆ ಇರಬೇಕು, ದೇವರು ನಮ್ಮ ಮೇಲೆ ಬರಬೇಕಂತ ಶಿಕ್ಷೆನ ಆತನೇನು ಮಾಡಿದಾನೆ ಮುಂದಕ್ಕೆ ಹಾಕುವಂಥ ಸ್ಥಿತಿ ಕೂಡ ಇರಬೇಕು, ಫಲ ಕೊಡುವವರಾಗಿ ನಾವು ಇರಬೇಕು. ಮತ್ತೆ ಪಾಪ ಪರಿಹಾರದ ಮಾರ್ಗದ ಕಡೆಗೆ ಆ ಮಾನಸಾಂತರ ನಮ್ಮನ್ನು ನಡೆಸಿರುವಂಥದ್ದು ಆಗಿರಬೇಕು. ಲೋಕದ ಮಾರ್ಗ ಪಾಪದ ಮಾರ್ಗ, ಯೇಸು ಕ್ರಿಸ್ತನ ಮಾರ್ಗ ಪಾಪ ಪರಿಹಾರದಿಂದ ಬಿಡುಗಡೆಯನ್ನು ಕೊಟ್ಟಿರ್ತಕ್ಕಂಥ ಮಾರ್ಗ ಪ್ರಿಯರೇ. ಪಾಪಕ್ಕೆ ಸಂಪೂರ್ಣವಾಗಿ ಫುಲ್ ಸ್ಟಾಪ್ ಇಟ್ಟು ನಾವು ನೀತಿಯ ಪಾಲಿಗೆ ಸಂಪೂರ್ಣವಾಗಿ ಜೀವಿಸುವಂಥ ಮಕ್ಕಳಾಗಿರುವಂಥದ್ದರ ಕುರಿತಾಗಿ ನಾವು ನೋಡ್ತಾ ಇದ್ದೀವಿ. ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ ಸ್ಪಷ್ಟವಾಗಿ. ಎರಡನೇದಾಗಿ ಏನಂತ ಹೇಳಂತೆ?
ಏನಂತೇಳಿ, ಈ ಒಂದು ಮಾನಸಾಂತರ ತನ್ನನ್ನು ತಾನು ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ತನ್ನನ್ನು ತಾನು ತೀರ್ಪು ಮಾಡಿಕೊಳ್ತಾನೆ. ನಾನು ಪಾಪಿಯಾಗಿದ್ದೇನೆ, ಯಾಕಂದರೆ ಈ ಲೋಕ ಪಾಪ ತುಂಬಿದ ಲೋಕ, ನಾವೇನು ಮಾಡಲ್ಲ. ಹುಟ್ಟಿದ ಮಕ್ಕಳಿಗೆ ದೇವರ ಸಮಾನ ಅಂತ ಹೇಳ್ತೀವಿ. ಹಲ್ಲೆಲೂಯಾ. ಪ್ರೈಸ್. ಏನಂತೀವಿ ರೀ? ದೇವರ ಸಮಾನ. ಹುಟ್ಟಿದ ಮಕ್ಕಳನ್ನ ಹೊರಗಡೆ ಬಿಟ್ರಪ್ಪ ಅಂದ್ರೆ ಅವ್ರು ಹೋಗಿ ಮಣ್ಣು ತಿಂದ್ರೆ ಮಣ್ಣು ತಿಂದಿ ಅಂತಾರೆ, ತಿಂದಿ ಅಂತಾರೆ. ಸುಳ್ಳು ಹೇಳೋದು ನೀವು ಕಲಿಸಿದ್ರೆ? ಕಲಿಸಿಲ್ಲ. ಹಲ್ಲೆಲೂಯಾ. ಪ್ರೈಸ್. ಒಂದು ವೇಳೆ ಅವ್ರು ಏನಾದರೂ ತಪ್ಪು ಮಾಡಿದ್ರೆ, ಮನೆಯಲ್ಲಿ ಏನಾದರೂ ವಸ್ತುಗಳಿದ್ರೆ ತ ಕದ್ಕೊಂಡ್ರೆ ಕದ್ಕೊಂಡ್ರೆ ಅಂತ ಕೇಳಿದ್ರೆ ಅವ್ರು ಏನಂತಾರೆ? ಕದ್ಕೊಂಡಿವಿ ಅಂತಾರ? ಇಲ್ಲ ಅಂತಾರೆ. ಯಾಕೆ ಹೇಳ್ರಿ? ಆಟೋಮೆಟಿಕ್ಕಾಗಿ ಏನಾಗಿದೆ, ಅದು ಪಾಪ ಸ್ವಭಾವ ಮನುಷ್ಯನಲ್ಲಿ ತಾನು ತಾನಾಗಿ ಅದೇನಾಗ್ತಾ ಇದೆ, ಬರ್ತಾ ಇದೆ. ಅದನ್ನು ನಾವು ತೊಳೆದುಕೊಳ್ಳಬೇಕು. ಎಲ್ಲಿ ತೊಳ್ಕೊಳ್ಳೋಕೆ ಸಾಧ್ಯ? ಅದು ನಿರ್ಮಾ, ಸರ್ಫೆಕ್ಸಲ್ ಇವು ಯಾವುಗಳಿಂದ ವಾಶ ಆಗಲ್ಲ. ಸ ಸಂತೂರು ಇವೆಲ್ಲ ಜಗ್ಗಿ ಸೋಪ್ಗಳಿದಾವೆ, ಯಾವುದರಿಂದ ವಾಶ ಆಗಲ್ಲ. ಯಾವುದರಿಂದ ವಾಶ ಆಗುತ್ತೆ ಅದು? ಯೇಸು ಕ್ರಿಸ್ತನ ರಕ್ತದಿಂದ ಪ್ರತಿಯೊಬ್ಬ ಪಾಪಿಯ ಪಾಪ ಎನ್ನುವಂಥದ್ದು ಏನಾಗುತ್ತೆ, ತೊಳೆಯಲ್ಪಡುತ್ತೆ ಪ್ರಿಯರೇ. ನಾವು ಪರಿಶುದ್ಧರಾಗಿ ನೀತಿವಂತರಾಗಿ ನಾವು ಜೀವಿಸೋದಕ್ಕೆ ಸಾಧ್ಯವಾಗುತ್ತೆ. ಅದೇ ನಿಜವಾಗಿರ್ತಕ್ಕಂಥ ಭಕ್ತಿಯ ಒಂದು ಜೀವಿತ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಅದಕ್ಕಾಗಿ ನಮ್ಮನ್ನು ನಾವು ಪಾಪಿಗಳು ಎಂಬುದಾಗಿ ನಾವು ಸಂಪೂರ್ಣವಾಗಿ ದೇವರ ಸನ್ನಿಧಾನದಲ್ಲಿ ಒಪ್ಪಿಕೊಂಡು ದೇವರ ಕರುಣೆಗೋಸ್ಕರವಾಗಿ ನಾವು ಬೇಡುವವರಾಗಿ ಇರಬೇಕು ಪ್ರಿಯರೇ. ಇದು ಮಾನಸಾಂತರ ಒಂದು ಜೀವಿತವಾಗಿ ನಮ್ಮಲ್ಲಿ ಕಾಣಸಿಗುತ್ತೆ ಪ್ರಿಯರೇ. ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತುಕೊಳ್ಳೋಣ. ಮುಂದೆ ಇನ್ನೂ ಅನೇಕ ಅಂಶಗಳನ್ನು ನಾವು ನೋಡೋಣ, ಮುಂದಿನ ವಾರ ಮುಂದಿನ ವಾರ ನೋಡೋಣ. ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸಹೋದರ ಸಹೋದರಿಯೇ, ಮಾನಸಾಂತರದ ಒಂದು ಜೀವಿತ ನಿನ್ನಲ್ಲಿ ಇದೆನಾ? ಮಾನಸಾಂತರ ಪಟ್ಟಿರ್ತಕ್ಕಂಥ ಆ ಸುಂಕದವನು ನೀತಿವಂತನಾಗಿ ನಿರ್ಣಯಿಸಲ್ಪಟ್ಟವನಾಗಿ ತನ್ನನ್ನು ತಾನು ಸಂಪೂರ್ಣವಾಗಿ ದೇವರ ಕಡೆಗೆ ತಿರುಗಿಕೊಂಡು ಪಶ್ಚಾತ್ತಾಪವುಳ್ಳ ವ್ಯಕ್ತಿಯಾಗಿ ದೇವಾಲಯ ದೇವರ ಸನ್ನಿಧಾನದಲ್ಲಿಯೇ ಆ ಒಂದು ನೀತಿ ಎನ್ನುವಂಥದ್ದು ನಾವು ಹೊಂದಿಕೊಳ್ಳೋದಕ್ಕೆ ಸಾಧ್ಯ. ಯೇಸು ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳುವಂಥದ್ದೇ, ಆತನನ್ನು ನಂಬುವುದರ ಮೂಲಕವಾಗಿಯೇ ನಾವು ನೀತಿಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಸಹೋದರ ಸಹೋದರಿಯೇ, ಈ ಸಮಯದಲ್ಲಿ ನಿನ್ನನ್ನು ನೀನು ತೀರ್ಪು ಮಾಡಿಕೊಳ್ತಾ ಇದೀಯಾ? ನೀನು ಪಾಪಿ ಎಂಬುದಾಗಿ ಗ್ರಹಿಸಿಕೊಂಡಿದೀಯಾ? ತಪ್ಪುಗಳು, ಪಾಪದ ಕಾರ್ಯಗಳು ನಿನಗೆ ಯಾರು ಹೇಳಿಕೊಟ್ಟಿಲ್ಲ. ಯಾಕಂದ್ರೆ ಈ ಲೋಕ ಅಂತಹ ಲೋಕ, ಆಟೋಮೆಟಿಕ್ ಆಗಿ ಪಾಪ ಎನ್ನುವಂಥದ್ದು ಮನುಷ್ಯನಲ್ಲಿ ಪ್ರವೇಶ ಮಾಡುವಂಥ ಒಂದು ಸ್ಥಿತಿಯಾಗಿದೆ. ಆ ಪಾಪದಿಂದ ನಿನ್ನನ್ನು ಬೇರ್ಪಡಿಸುವುದಕ್ಕಾಗಿ ಪಾಪದ ಸ್ಥಿತಿಯೆಲ್ಲವನ್ನ ತೊಲಗಿಸಿ ನಿನ್ನನ್ನು ಈ ಲೋಕದಲ್ಲಿ ಪವಿತ್ರನನ್ನಾಗಿ, ಪವಿತ್ರಳನ್ನಾಗಿ, ಪರಿಶುದ್ಧನನ್ನಾಗಿ, ಪರಿಶುದ್ಧಳನ್ನಾಗಿ ಮಾಡಬೇಕೆಂದು ಯೇಸು ಕ್ರಿಸ್ತನು ತನ್ನ ಸ್ವರಕ್ತದ ಮೂಲಕವಾಗಿ ನಿನ್ನನ್ನು ಸಂಪಾದಿಸಿಕೊಂಡಿದ್ದಾನೆ. ಮತ್ತೆ ಪುನಃ ಪಾಪದ ಕಡೆಗೆ ಹೋಗುವಂಥ ಮನಸ್ಥಿತಿ ನಿನ್ನದು ಆಗಬಾರದು. ಮಾನಸಾಂತರ ಹೊಂದಿದ ಮೇಲೆ ನಿನ್ನನ್ನು ನೀನು ತೀರ್ಪು ಮಾಡಿಕೊಳ್ಳುವಂಥ ವ್ಯಕ್ತಿಯಾಗಿ, ಮಾನಸಾಂತರ ಹೊಂದಿದ ಮೇಲೆ ನೀನು ಸಂಪೂರ್ಣವಾಗಿ ದೇವರಿಗೆ ಒಳಗಾಗಿ ನಡೆಯುವಾಗ ಆ ನೀತಿಯನ್ನು ನೀನು ಅನುಭವಿಸುವಂಥ ವ್ಯಕ್ತಿಯಾಗಿ ನೀನು ಇರೋದಕ್ಕೆ ಸಾಧ್ಯವಾಗುತ್ತೆ. ಒಂದು ಕಡೆ ಪೇತ್ರನು ಹೇಳ್ತಾನೆ ಎರಡನೇ ಅಧ್ಯಾಯ ಇಪ್ಪತ್ತೆರಡು ವಚನಗಳಲ್ಲಿ, ನಾಯಿ ತಾನು ಕಕ್ಕಿದ್ದನ್ನ ನೆಕ್ಕುವುದಕ್ಕೆ ಪ್ರಾರಂಭ ಮಾಡಿತ್ತು, ತೊಳೆದ ಹಂದಿಯು ಕೆಸರಲ್ಲಿ ಹೊರಳಾಡುವುದಕ್ಕೆ ಹೋಯಿತು ಎನ್ನುವಂಥ ಗಾದೆಗೆ ಸಮಾನವಾಗಿದ್ದಾರೆ ಎಂಬುದಾಗಿ. ಸಹೋದರ ಸಹೋದರಿಯೇ, ಈ ಸಮಯದಲ್ಲಿ ಮಾನಸಾಂತರ ಹೊಂದಲಾರದೆ ಇರ್ತಕ್ಕಂಥ ಭಕ್ತಿವಂತರ ಸ್ಥಿತಿ ಅದು ಎಂಬುದಾಗಿ ಸ್ಪಷ್ಟವಾಗಿ ವಾಕ್ಯ ನಮಗೆ ಹೇಳ್ತಾ ಇದೆ. ಈ ಸಮಯದಲ್ಲಿ ನಮ್ಮ ಜೀವಿತವನ್ನು ದೇವರ ಕಡೆಗೆ ತಿರುಗಿಸಿಕೊಂಡವರಾಗಿ, ಭಯಭಕ್ತಿ ಉಳ್ಳವರಾಗಿ, ಫಲ ಕೊಡುವ ಮಕ್ಕಳಾಗಿ, ದೀನತೆ ಉಳ್ಳವರಾಗಿ, ಹೊಸಬರಾಗಿ, ಹೊಸ ಜೀವಿತದಲ್ಲಿ ಕಾಲಿಟ್ಟಂಥ ಮಕ್ಕಳಾಗಿ ನಾವು ನಡೆದುಕೊಳ್ಳುವಂಥದ್ದು ಎಷ್ಟು ಅವಶ್ಯಕ. ದೇವರು ನಮ್ಮನ್ನು ಯಾವಾಗಲೂ ಕೂಡ ನೋಡುವಂಥ ದೇವರಾಗಿದೆ ಎಂಬುದಾಗಿ ತಿಳಿದುಕೊಂಡು ಗ್ರಹಿಸಿಕೊಂಡು ನಮ್ಮ ಭಕ್ತಿಯ ಜೀವಿತವನ್ನು ನಾವು ಮುಂದೆ ಸಾಗಿಸುವಂಥ ಮಕ್ಕಳಾಗೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರೇ, ನಿನಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ ಸ್ವಾಮಿ ದೇವರೇ ಕರ್ತನೆ ನೂರರಷ್ಟು ಫಲ ಕೊಡುವಂತೆ ಸಹಾಯ ಮಾಡಿ ನಡೆಸಪ್ಪ. ಕರ್ತನೆ, ಯಾರು ಕೂಡ ತಪ್ಪಿ ಹೋಗಬಾರ್ದು ಎಂಬುದಾಗಿ ದೀರ್ಘ ಶಾಂತಿಯಿಂದ ಸ್ವಾಮಿ ಎಲ್ಲರೂ ನಿನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂಬುದಾಗಿ ನೀನು ನೋಡುವಂಥ ದೇವರಾಗಿದ್ದೀಯಪ್ಪ. ಅದಕ್ಕಾಗಿ ಸ್ತೋತ್ರಗಳೇ. ನಾವು ಅಂದುಕೊಳ್ತೀವಿ, ಆಲೋಚನೆ ಮಾಡ್ತೀವಿ, ಅಯ್ಯೋ ದೇವರೇ ಈಗ ನೀನು ಬಂದು ನಮ್ಮೆಲ್ಲರನ್ನ ಕರೆದುಕೊಂಡು ಹೋಗ್ಬಿಟ್ರೆ ಆಯ್ತಲ್ಲ ಎಂಬುದಾಗಿ. ಆದರೆ ನೀನು ಸ್ವಾಮಿ ಇನ್ನು ಎಷ್ಟೋ ಜನರು ನಿನ್ನ ಕಡೆಗೆ ತಿರುಗಿಕೊಳ್ಳಬೇಕು, ಅವರೂ ಕೂಡ ನನ್ನನ್ನು ನಂಬಬೇಕೆಂಬುದಾಗಿ ಸ್ವಾಮಿ, ಮಾನಸಾಂತರ ಹೊಂದಬೇಕೆಂಬುದಾಗಿ ಸ್ವಾಮಿ ಕಾಯ್ತಾ ಇದೆಯಪ್ಪ. ಅದಕ್ಕಾಗಿ ಸ್ತೋತ್ರಗಳಯ್ಯ. ದೇವ, ಈ ಸಮಯದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ, ಬೇಡ್ತಾ ಇದೆಯಪ್ಪ. ಕರ್ತನೆ ದೇವರೇ, ಈ ವಾಕ್ಯದ ಪ್ರಕಾರವಾಗಿ ನಾವು ನಡೆದುಕೊಳ್ಳುವ ಹಾಗೆ ನಿನ್ನ ಮಾತಿಗೆ ವಿಧೇಯತೆಯನ್ನು ತೋರಿಸಿ ಜೀವಿಸುವ ಮಕ್ಕಳಾಗುವಂತೆ ಸಹಾಯ ಮಾಡಿ ನಡೆಸಪ್ಪ. ನಮ್ಮೆಲ್ಲರ ಜೀವಿತ ಸ್ವಾಮಿ ಒಂದು ದೇವರೇ, ಒಂದು ಸತ್ಯವೇದ ಕಾಣದ ಒಂದು ಕರ್ತನೆ ಐದನೆಯ ಕರ್ತನೆ ಸುವಾರ್ತೆಯಾಗಿ ಇರುವಂತೆ ನಮ್ಮೆಲ್ಲರ ಬದುಕು ಬಾಳು ಎಲ್ಲವೂ ಕೂಡ ಸ್ವಾಮಿ ನಿನ್ನನ್ನು ಪ್ರಕಟಿಸುವ ಹಾಗೆ, ನಿನ್ನ ಸಾಕ್ಷಿಯನ್ನು ಹೇಳುವ ಹಾಗೆ, ಅನೇಕ ಆತ್ಮಗಳನ್ನು ನಿನ್ನ ಸನ್ನಿಧಾನದ ಕಡೆಗೆ ನಡೆಸುವ ಹಾಗೆ ಇರುವಂತೆ ಸಹಾಯ ಮಾಡಿ ನಡೆಸಪ್ಪ. ಈ ಲೋಕ ಎಲ್ಲರೂ ಬಿಟ್ಟು ಹೋಗಬೇಕು, ಎಲ್ಲರೂ ಕೂಡ ಮರಣವನ್ನ ಸಂಧಿಸಲೇಬೇಕು. ಸಂಧಿಸುವುದರ ಒಳಗಡೆಯಾಗಿ ಸರ್ವೇಶ್ವರನು, ಸೃಷ್ಟಿಕರ್ತನು, ಸರ್ವೋಪಕಾರಿ ಆಗಿರುವ ನಿನ್ನನ್ನು ಎಲ್ಲರೂ ತಿಳಿದುಕೊಳ್ಳುವ ಹಾಗೆ ನಮ್ಮನ್ನು ಸ್ವಾಮಿ ಆಯುಧಗಳನ್ನಾಗಿ, ನಮ್ಮನ್ನು ಸ್ವಾಮಿ ಒಂದು ಒಳ್ಳೆಯ ಚಾನಲ್ ಆಗಿ ಸ್ವಾಮಿ ನೀನು ಉಪಯೋಗಿಸಯ್ಯ. ದೇವಾ, ನಿನಗೆ ಸ್ತೋತ್ರಗಳಪ್ಪ. ಸಂಪೂರ್ಣವಾಗಿ ಇವರೆಲ್ಲರೂ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತಾ ಈ ಸಭೆ ಸ್ವಾಮಿ ಉಜ್ಜೀವನದಲ್ಲಿ ಮುಂದೆ ಇರುವ ಹಾಗೆ ನಿನ್ನ ಆತ್ಮನ ಉಜ್ಜೀವನ ಕರ್ತನೆ ಇಲ್ಲಿ ಕರ್ತನೆ ಸ್ವಾಮಿ ರಗ್ಗಲಿಸಲ್ಪಡುವ ಹಾಗೆ ಕರ್ತನೆ ಎಲ್ಲ ರೀತಿಯಿಂದಲೂ ಸ್ವಾಮಿ ಸಮೃದ್ಧಿಯನ್ನು ಕಾಣುವ ಹಾಗೆ ಸಹಾಯ ಮಾಡಿ ನಡೆಸಯ್ಯ. ಎಲ್ಲ ನಿನ್ನ ಚಿತ್ತ ಸ್ವಾಮಿ ಈ ಸ್ಥಳದಲ್ಲಿ ನೆರವೇರಿಸಿ ನಡೆಸಿ ಮಹಿಮೆ ಹೊಂದುತ್ತಾ ಬರಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಿ ಬೇಡಿ ಹೊಂದಿದ್ದೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸುವಿಕೆ, ಅಲಂಕರಿಸಿ ಬಲಪಡಿಸುವಿಕೆ ಕೂಡಿ ಬಂದ ಇವರ ಸಂಗಡದಲ್ಲಿ ಸಕಲ ಸದ್ಭಕ್ತರ ಸಂಗಡ, ಪ್ರಪಂಚ ಎಲ್ಲ ಮನುಷ್ಯರ ಸಂಗಡದಲ್ಲಿ ಸದಾ ಕಾಲ ನೆಲೆಯಾಗಿರಲಿ ಸ್ವಾಮಿ.